ಶುಗರ್ ಫ್ಯಾಕ್ಟ್ರಿ ಅವರೆಲ್ಲ ಗಲಾಟೆ ಮಾಡ್ತಾ ಸಿ ಎಮ್ ಅದರೂ ಗಲಾಟೆ ಮಾಡಿದ್ದಾನೆ ನನ್ನದನ್ನು ಭಾಳ ರಿಕ್ವೆಸ್ಟ್ ಮಾಡಿದ್ದಾರೆ ಅವ್ರಿಗೆ ಆಗಲ್ಲ ಇದು ಶುಗರ್ ಪ್ರೈಸು ಜಾಸ್ತಿಯಾಗಿ ಹತ್ತು ವರ್ಷ ಆಯಿತು ನೂರೆಂಟು ವರ್ಷ ಆಯಿತು ಅಂತ ಅವರು ಗಲಾಟೆ ಮಾಡ್ತಾ ಇದ್ದಾರೆ ಸೊ ನಾವು ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ನಮ್ಮ ಇದನ್ನು ಮನವಿಯನ್ನು ನಾವು ಮಾಡಿದ್ದೇವೆ ರೈತರಿಗೂ ಒಳ್ಳೆಯದಾಗಬೇಕು ಫ್ಯಾಕ್ಟ್ರಿಗೂ ಸಿ ಫ್ಯಾಕ್ಟ್ರಿ ಇದ್ದರೆ ರೈತರು ರೈತರು ಇದ್ದರೆ ಫ್ಯಾಕ್ಟ್ರಿ ಆಮೇಲೆ ಉದ್ಯಮನೂ ನಡಿಬೇಕು ಅದಕ್ಕೆ ತೀರ್ಮಾನ ಮಾಡೋರು ಅದಕ್ಕೆ ನಮ್ಮದು ಒತ್ತಡ ಈ ವಿಚಾರದಲ್ಲಿ ಏಕೆಂದರೆ ಎಲ್ಲ ತೀರ್ಮಾನ ಮಾಡೋರು ಶುಗರ್ ಕೇನು ಮೊಲಾಸಿಸು ಬೇರೆ ಎಲ್ಲ ತೀರ್ಮಾನ ಮಾಡೋರು ಅವರು ಆಮೇಲೆ ಪವರ್ದು ಕೂಡ ಅವರು ಕೇಳ್ತಾ ಇದಾರೆ ಪವರಾರ ಖರೀದಿ ಮಾಡಿ ಅವರು ನಾವು ಗೊತ್ತಿರೋದು ಅಂತೇಳಿ ಅವರೆಲ್ಲ ಕೇಳ್ತಾ ಇದ್ದಾರೆ ಬ್ಯಾಂಕ್ ಅವ್ರ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆ ಒಂದು ರಿಕ್ವೆಸ್ಟ್ ಇದೆ ಸೊ ಅದು ಬ್ಯಾಂಕ್ಗೆ ನ್ಯಾಷನಲೈಸ್ ಬ್ಯಾಂಕು ಕಾಂಪ್ಲೆಕ್ಸ್ ಪ್ಯಾಕ್ ನಿರ್ಮಾಣ ಮಾಡೋರು ಅದಕ್ಕೆ ಆರ್ ಬಿ ಐನವರು ಡೈರೆಕ್ಷನ್ಸ್ ಮಾಡಿದ್ದಾರೆ ಅದಕ್ಕೆ ಅವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ ನೋಡೋಣ ಭಾಳ ಸಂತೋಷ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ ಅಂತಂದ್ರೆ ಅಂದರೆ ಅಟ್ಲೀಸ್ಟ್ ಆ ಕಡೆ ಸ್ವಲ್ಪ ಬಿಸಿ ಅವ್ರಿಗೂ ಅರಿವಿದೆ ಸರ್ ನಿಮ್ಮ ಕನಸಿನ ಯೋಜನೆ ಮೇಕೆದಾಟು ಬಿ ಪಿ ಆರ್ ಕೂಡ ಅದನ್ನ ಹೊಸದಾಗಿ ಇದು ಮಾಡಬೇಕು ಅಂತ ಒಂದಷ್ಟು ನೀವಾಗಲ್ಲ ಮಾಡಿಫೈ ಮಾಡಬೇಕು ಏನಿದೆ ಅದನ್ನೆಲ್ಲ ಸರಿ ಮಾಡಬೇಕು ಅವರು ಕೆಲವೆಲ್ಲ ಅಪ್ಲಿಕೇಶನ್ಸ್ ಹಾಕಿ ವಾಪಸ್ ಕಳಿಸೋರೆ ಹೊಸದಾಗಿ ಮಾಡೋಕ್ಕಾಗಲ್ಲ ಅದನ್ನು ಅವತ್ತಿನ ರೇಟ್ಗೂ ಇವತ್ತಿನ ರೇಟ್ಗೂ ವ್ಯತ್ಯಾಸ ಇದೆ ಆಮೇಲೆ ಕೆಲವೆಲ್ಲ ಅವರೇನೇನು ಅಬ್ಜೆಕ್ಷನ್ಸ್ ಆಗಿ ಕಳಿಸಿದ್ದಾರೆ ಅದನ್ನೆಲ್ಲ ಸೆಪ್ರೇಟ್ ಮಾಡಿ ಈಗ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು ಏನು ಅದರ ಟೈಮ್ ಲೈನಲ್ಲಿ ನಾವು ಕೆಲಸ ಮಾಡ್ತೀವಿ ಅದನ್ನು ಮಾಡ್ತೀವಿ ಆಮೇಲೆ ಬಿಕ್ಕಿ ಕೇಂದ್ರ ಸರ್ಕಾರದ ಬಿಡ್ತೀವಿ ಸರ್ ಡಿ ಕೆ ಶಿವಕುಮಾರ್ ಅವರು ಶ್ರಮ ಹಾಕಿದ್ದಾರೆ ಪಕ್ಷಕ್ಕಾಗಿ ದುಡಿದಿದ್ದಾರೆ ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ ಆದರೆ ಯಾಕೆ ಡೆಲ್ಲಿಗೆ ಹೋದರೂ ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು ಸಾಕಷ್ಟು ಪ್ರಯತ್ನಗಳು ಆಗ್ತಿದ್ದಾವೆ ಅಂತ ಹೇಳ್ತಿದ್ದಾರೆ ಯಾಕೆ ಸರ್ ಒಂದು ಕಡೆ ಬಿ ಜೆ ಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ ಇದು ಪಾಪ ಖುಷಿ ಪಡೋರು ಹಡೋರು ದುಃಖ ಅವರು ಇಚ್ಛೆಯಾಗಿಂದ ಮಾಡಲಿ ನಿಮಗೂ ಒಳ್ಳೆಯ ಆಹಾರ ಸಿಗ್ತಾ ಇದೆಯಲ್ಲ ನೀವೆಲ್ಲ ಚೆನ್ನಾಗಿ ಖುಷಿ ಪಡ್ತಾ ಇದ್ರಲ್ಲ ಖುಷಿ ಪಡಿ ಜನ ಎಲ್ಲ ನೀವೆಲ್ಲ ಸಂತೋಷ ಆಗಿದ್ರೆ ನಾವು ಸಂತೋಷ ಆಗಿದ್ದೀವಿ